ಕೋವಿಡ್ ಲಸಿಕೆ ಪಡೆದುಕೊಳ್ಳೋದು ಕಡ್ಡಾಯ ಅಲ್ಲ, ವ್ಯಕ್ತಿಗಳ ಒಪ್ಪಿಗೆ ಇಲ್ಲದೆ ಲಸಿಕೆಯನ್ನ ನೀಡೋ ಹಾಗಿಲ್ಲ. ಆದರೆ ಕೋವಿಡ್ ಲಸಿಕೆ ಪಡೆಯುವಂತೆ ಸಲಹೆ ನೀಡಲಾಗಿದೆ ಅಷ್ಟೇ. ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರ ಆರೋಗ್ಯ ಸಚಿವಾಲಯ ಈ ರೀತಿ ಹೇಳಿಕೆ ಕೊಟ್ಟಿದೆ. ಯಾರಿಗೂ ಕೂಡ ಬಲವಂತವಾಗಿ ಕೋವಿಡ್ ಲಸಿಕೆಯನ್ನ ನೀಡುವಂತಿಲ್ಲ. ಕೋವಿಡ್ ಲಸಿಕೆ ಪಡೆಯೋಕೆ ಅವ್ರ ಒಪ್ಪಿಗೆ ಕಡ್ಡಾಯವಾಗಿರುತ್ತೆ ಅಂತ.
ಸ್ನೇಹಿತರೆ, ಇದು 2022 ಮೇ 27ನೇ ತಾರೀಕು ಪಬ್ಲಿಕ್ ಟಿವಿನಲ್ಲಿ ಬಂದಿದಂಥ ವರದಿ. ಅವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಕೋವಿಡ್ ಲಸಿಕೆ ಬಗ್ಗೆ ವಿಚಾರಣೆ ನಡೀತಾ ಇರತ್ತೆ. ಆ ಟೈಮ್ನಲ್ಲಿ ಮತ್ತೆ ಕೊರೋನಾ ಮಹಾಮಾರಿ ದೇಶದಲ್ಲಿ ಅಪ್ಪಳಿಸುತ್ತೆ ಅನ್ನೋ ಒಂದು ಸುದ್ದಿ ಬರ್ತಾ ಇತ್ತು. halflockdown ಮಾಡಬೇಕು ಅಂತ ಚರ್ಚೆಗಳು ಕೂಡ ಶುರುವಾಗಿತ್ತು ಆಗ. ಆ ಟೈಮ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಲಸಿಕೆ ವಿಚಾರವಾಗಿ ಕೋವಿಡ್ ವಿಚಾರದಲ್ಲಿ ವಿಚಾರಣೆ ನಡೀತಾ ಇರುತ್ತೆ. ಆಗ ನಮ್ಮ ಘನ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ಒಂದು ವಿಚಾರವನ್ನು ಹೇಳುತ್ತೆ. ನಾವು ನಮ್ಮ ದೇಶದಲ್ಲಿ ಯಾವ ಉದ್ದೇಶಕ್ಕೂ ಲಸಿಕೆ ಪ್ರಮಾಣ ಪತ್ರವನ್ನು ಕಡ್ಡಾಯಗೊಳಿಸಿಲ್ಲ. ಕೋವಿಡ್ ಲಸಿಕೆ ಪಡೆದುಕೊಳ್ಳುವುದು ಕಡ್ಡಾಯವಲ್ಲ. ವ್ಯಕ್ತಿಗಳ ಒಪ್ಪಿಗೆ ಇಲ್ಲದೆ ಲಸಿಕೆ ನೀಡುವಂತಿಲ್ಲ. ಆದರೆ ಕೋವಿಡ್ ಲಸಿಕೆ ಪಡೆಯುವಂತೆ ಸಲಹೆ ನೀಡಲಾಗಿದೆ ಅಷ್ಟೇ. ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರ ಆರೋಗ್ಯ ಸಚಿವಾಲಯ ಈ ರೀತಿ ಹೇಳಿಕೆಯನ್ನು ಕೊಡುತ್ತೆ. ನಾವು ಯಾರಿಗೂ ಬಲವಂತ ಮಾಡಿ ಕೋವಿಡ್ ಲಸಿಕೆಯನ್ನು ಕೊಡ್ತಾ ಇಲ್ಲ. ಅವರಷ್ಟಕ್ಕೆ ಅವರೇ ಬಂದು ಕೋವಿಡ್ ಲಸಿಕೆಯನ್ನು ತಗೋತಾ ಇದ್ದಾರೆ. ಅವರಾಗಿದ್ದು ಅವರೇ ಇಚ್ಛೆ ಪಟ್ಟು ಕೋವಿಡ್ ಲಸಿಕೆನ ತಗೊಳ್ಳೋಕ್ಕೆ ಮುಂದೆ ಬರ್ತಾ ಇದ್ದಾರೆ. ನಾವಂತೂ ಖಂಡಿತ ಬಲವಂತ ಮಾಡ್ತಾ ಇಲ್ಲಪ್ಪ. ಯಾವ ಉದ್ದೇಶಕ್ಕೂ ನಾವು ಕೋವಿಡ್ ಲಸಿಕೆ ಪ್ರಮಾಣ ಪತ್ರವನ್ನು ಕಡ್ಡಾಯನೇ ಮಾಡಿಲ್ಲ. ನಾವು ಯಾವ ವಿಚಾರದಲ್ಲೂ ಕಡ್ಡಾಯ ಮಾಡಿಲ್ಲ. ಆ ವ್ಯಕ್ತಿಗಳೇನಾದ್ರು ಒಪ್ಪಿಗೆ ಕೊಟ್ಟರೆ ಮಾತ್ರ ಕೋವಿಡ್ ಲಸಿಕೆಯನ್ನು ಹಾಕ್ತಾ ಇದ್ದೀವಿ ಅಂತ ಕೇಂದ್ರ ಆರೋಗ್ಯ ಸಚಿವಾಲಯ ಸುಪ್ರೀಂ ಕೋರ್ಟ್ನಲ್ಲಿ ತನ್ನ ವಾದವನ್ನು ಮಂಡಿಸುತ್ತೆ. ನೋಡಿ, ಎಷ್ಟು ಹಸಿ ಹಸಿ ಸುಳ್ಳು ಹೇಳಿದೆ ಸರ್ಕಾರ ಅಂತ ಇವತ್ತು ಚರ್ಚೆ ಆಗ್ತಾ ಇರೋದು. ಯಾಕಂದರೆ ನಾವು ನೋಡಿದ್ದೀವಿ, ಆಗ ಕೊರೋನಾ ಮಹಾಮಾರಿ ಅಟ್ಟಾಸ ಮೆರೀತಿದ್ದಾಗ coronavaccine ಕಂಡುಹಿಡಿದೀವಿ, coronavaccine ಕೊಡ್ತಾ ಇದ್ದೀವಿ, ದೇಶಾದ್ಯಂತ ಎಲ್ಲ ಜನರಿಗೂ ಫ್ರೀಯಾಗಿ ನಾವು ವ್ಯಾಕ್ಸಿನ್ ಕೊಡ್ತಾ ಇದ್ದೀವಿ, ಎಲ್ಲರೂ ತಗೊಳ್ಳೇಬೇಕು, ಕಂಪಲ್ಸರಿ ತಗೊಳ್ಳೇಬೇಕು ಅಂತೇಳಿ ಆವಾಗ ಮಾತುಗಳು ಕೇಳಿ ಬಂದಿತ್ತು. ಏನಾದ್ರು ಅವ್ರು coronavaccine ತಗೊಳ್ಳದೇ ಇದ್ದರೆ ಟ್ರೈನ್ಗೆ ಹತ್ಸೋದಿಲ್ಲ, ಬಸ್ಗೆ ಹತ್ಸೋದಿಲ್ಲ, ವಿಮಾನ ನಿಲ್ದಾಣದಲ್ಲಿ ಎಂಟ್ರಿನೇ ಕೊಡೋದಿಲ್ಲ. ಹೀಗಾಗಿ ಎಲ್ಲರೂ ಕೊರೋನಾ ಲಸಿಕೆ ತಗೋಬೇಕು ಅಂತ ಆದೇಶವನ್ನು ಹೊರಡಿಸಿದ್ದು ಉಂಟು. ಕೆಲಸ ಮಾಡ್ತಿದ್ವಂಥ ಕಂಪ್ನಿಗಳಲ್ಲಿ ಕಡ್ಡಾಯವಾಗಿ ಕೋವಿಡ್ ಲಸಿಕೆ ಪಡ್ಕೊಳ್ಳೇಬೇಕು, ಇಲ್ಲಾಂದರೆ ಕೆಲಸದಿಂದ ತೆಗೆದಾಕ್ತೀವಿ, ಕೆಲಸಕ್ಕೆ ಬರಬೇಡಿ, ರಾಜೀನಾಮೆ ಕೊಟ್ಬಿಡಿ ಅಂತೆಲ್ಲ ಜನಗಳಿಗೆ ಎದುರಿಸಿ ಕೋವಿಡ್ ಲಸಿಕೆಯನ್ನು ಕೊಟ್ಟಿದ್ದು ನಮ್ಮ ಕಣ್ಣ ಮುಂದೆನೇ ಇದೆ. ಜನಗಳಿಗೆ ಎದುರಿಸ್ಬಿಟ್ಟು ಕೋವಿಡ್ ಲಸಿಕೆಯನ್ನು ಕೊಟ್ಟಿದ್ದಾರೆ. ತಗೊಳ್ಳಲ್ಲ ಅಂತ ಹೇಳಿದವ್ರಿಗೆ ಹಂಗಾರೆ ನೀವು ಕೆಲಸ ಬಿಟ್ಟೋಗಿ, ಇಲ್ಲ ಬಸ್ ಹತ್ಸೋದಿಲ್ಲ ನಿಮ್ಮನ್ನು, ಏರ್ಪೋರ್ಟಲ್ಲಿ ಒಳಗಡೆ ಬಿಡೋದೇ ಇಲ್ಲ, ಟ್ರೈನ್ ಹತ್ಸಲ್ಲ. ಏನಾದ್ರು ನೀವು ಮಾಲ್ಗಳಿಗೆ ಹೋಗಬೇಕು, ಟ್ರೈನ್ ಹತ್ತಬೇಕು ಅಂದರೆ ಕೋವಿಡ್ ಲಸಿಕೆ ಪ್ರಮಾಣ ಪತ್ರವನ್ನು ತೋರಿಸ್ಬೇಕು. ನೀವು ವ್ಯಾಕ್ಸಿನ್ ತಗೊಂಡಿದ್ದೀರಾ ಅನ್ನೋದು ಕನ್ಫರ್ಮ್ ಆದಮೇಲೆ ನಿಮಗೆ ಎಂಟ್ರಿ ಅಂತೆಲ್ಲ ಅವಾಗ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ನಲ್ಲಿ ನೋಡಿದ್ರೆ ಕೇಂದ್ರ ಸರ್ಕಾರ ಈ ರೀತಿ ಹೇಳುತ್ತೆ, ಕೋವಿಡ್ ಲಸಿಕೆ ಪಡೆದುಕೊಳ್ಳೋದು ನಾವು ಕಡ್ಡಾಯ ಮಾಡಿಲ್ಲ, ಅವ್ರ ಒಪ್ಪಿಗೆ ಕೊಟ್ಟರೆ ಮಾತ್ರ ನಾವು ಲಸಿಕೆಯನ್ನು ಕೊಡ್ತಾ ಇದ್ದೀವಿ, ಯಾವ ಉದ್ದೇಶಕ್ಕೂ ನಾವು ಕೋವಿಡ್ ಲಸಿಕೆ ಪ್ರಮಾಣ ಪತ್ರವನ್ನು ಕಡ್ಡಾಯಗೊಳಿಸಿಲ್ಲಪ್ಪ ಅಂತೆಲ್ಲ ಹೇಳಿಕೆ ಕೊಟ್ಟಿತ್ತು. ಆಗಲೇ ಕೋವಿಡ್ ಲಸಿಕೆ ಬಗ್ಗೆ ಎಷ್ಟರ ಮಟ್ಟಿಗೆ ಆತಂಕ ಶುರುವಾಗಿತ್ತು ಅದು ಸುಪ್ರೀಂ ಕೋರ್ಟ್ಗೂ ಗೊತ್ತಿತ್ತು. ಹೀಗಾಗಿ ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ ಸೂಚನೆಯನ್ನು ಕೊಡುತ್ತೆ, ಯಾರಿಗೂ ಬಲವಂತವಾಗಿ ನೀವು ಕೋವಿಡ್ ಲಸಿಕೆಯನ್ನು ಕೊಡಬೇಡಿ, ಅವ್ರ ಒಪ್ಪಿಗೆ ಕೊಟ್ಟರೆ ಮಾತ್ರ ನೀವು ಲಸಿಕೆ ಕೊಡಿ, ಇಲ್ಲಾಂದ್ರೆ ಇಲ್ಲ. ಆಮೇಲೆ ಆ ಕೋವಿಡ್ ಲಸಿಕೆನ ಕಡ್ಡಾಯ ಮಾಡಬಾರ್ದು, ತಗೊಂಡಿಲ್ಲ ನೀವು ಲಸಿಕೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಯಾವುದೇ ಒಂದು ವಿಚಾರದಲ್ಲಿ ನಿರಾಕರಣೆ ಮಾಡಬಾರ್ದು, ಟ್ರೈನ್ಗೆ ಹತ್ಸೋದಕ್ಕಾಗ್ಬೋದು, ಬಸ್ಗಾಗ್ಬೋದು, ಅಥವಾ ಎಲ್ಲಾರು ಓಡಾಡಲಿಕ್ಕೆ ಯಾವುದೇ ನಿರ್ಬಂಧ ಹೇರಬಾರ್ದು ಅಂತ ಅವತ್ತು ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಹೇಳಿತ್ತು. ಆದರೆ ಕೇಂದ್ರ ಸರ್ಕಾರ ಅಲ್ಲೂ ಸುಳ್ಳು ಹೇಳಿದ್ಯಾ ಅನ್ನೋ ಚರ್ಚೆ ಶುರುವಾಗಿದೆ. ಯಾಕಂದರೆ ಕಳೆದ 2-3 ದಿನಗಳಿಂದ ಕೋವಿಶೀಲ್ಡ್ ವ್ಯಾಕ್ಸಿನ್ನಿಂದ ಸೈಡ್ ಎಫೆಕ್ಟ್ಸ್ ಆಗತ್ತೆ ಎಲ್ಲ ಈಗ ವಿಚಾರಗಳು ಹರಿದಾಡ್ತಾ ಇದೆ. ಯಾರ್ಯಾರು ವ್ಯಾಕ್ಸಿನ್ ತೊಗೊಂಡಿದ್ರೋ ಜನಗಳಿಗೆಲ್ಲ ಆತಂಕ ಶುರುವಾಗ್ಬಿಟ್ಟಿದೆ. ಅನ್ಯಾಯವಾಗಿ ನಮಗೆ ವ್ಯಾಕ್ಸಿನ್ ಕೊಟ್ಬಿಟ್ರಲ್ಲ, ನಾವು ಬೇಡ ಬೇಡ ಅಂದರೂ ಕಂಪಲ್ಸರಿ ಮಾಡಿಬಿಟ್ಟಿದ್ದೀವಿ, ತಗೊಳ್ಳೇಬೇಕು ಅಂತೇಳಿ ನಮ್ಗೆ ಕೊಟ್ಬಿಟ್ಟು ಹಿಂಗೆ ಹಾಳು ಮಾಡಿಬಿಟ್ರಲ್ಲ ಅಂತ ಇವತ್ತು ಜನಗಳು ಬಾಯ್ ಬಾಯ್ ಬಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅಂದರೆ ಲಸಿಕೆ ಹಾಕಿಸಿಕೊಂಡಿರುವಂತಹ ಹಲವರಲ್ಲಿ ಸೈಡ್ ಎಫೆಕ್ಟ್ಸ್ ಆಗಿದೆ, ಗಂಭೀರವಾದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಎಷ್ಟೋ ಜನ ಹೃದಯಾಘಾತದಿಂದ ಸಾವನ್ನಪ್ಪಿರೋದಕ್ಕೂ ಕೂಡ ಇದೇ ಕಾರಣನಾ ಅನ್ನೋ ಒಂದು ಚರ್ಚೆ ಶುರುವಾಗಿದೆ. ಈ ಟೈಮ್ನಲ್ಲಿ ಆವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರ ಸರ್ಕಾರ ಹೇಳಿರುವಂಥ ಈ ವಿಚಾರ ಕೂಡ ಈಗ ಫುಲ್ ವೈರಲ್ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಅವತ್ತು ಬಲವಂತವಾಗಿ ವ್ಯಾಕ್ಸಿನ್ ಕೊಟ್ಬಿಡ್ತಾ, ಬಲವಂತವಾಗಿ ವ್ಯಾಕ್ಸಿನ್ ಕೊಟ್ಟು ಸುಪ್ರೀಂ ಕೋರ್ಟ್ನಲ್ಲಿ ಸುಳ್ಳು ಹೇಳ್ತಾ, ಯಾಕೆ ಈ ರೀತಿ ಕೇಂದ್ರ ಸರ್ಕಾರ ಈ ರೀತಿ ಮಾಡಬೇಕಾಗಿತ್ತು, ಜನಗಳ ಇಚ್ಛೆಗೆ ಬಿಡಬೇಕಾಗಿತ್ತಲ್ವಾ ವ್ಯಾಕ್ಸಿನ್ ವಿಚಾರವನ್ನು, ಈ ರೀತಿ ಎಲ್ಲ ಯಾಕೆ ಮಾಡಿ ಜನಗಳಿಗೆ ವ್ಯಾಕ್ಸಿನ್ ಕೊಟ್ಟು ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಾವು ಏನೋ ಆ ರೀತಿ ಮಾಡೇ ಇಲ್ಲ ಅಂತ ಯಾಕೆ ಸುಳ್ಳು ಹೇಳಬೇಕಾಗಿತ್ತು ಅಂತ ಜನಗಳು ಚರ್ಚೆ ಮಾಡ್ತಾ ಇದ್ದಾರೆ. ಆದರೆ ಕಾಲ ಮಿಂಚಿ ಹೋಗಿದೆ, ಆಗೋದಾಗ್ಬಿಟ್ಟಿದೆ, ಜನಗಳು ಆರೋಗ್ಯ ಸಮಸ್ಯೆಗೆ ತುತ್ತಾಗಿದ್ದಾರೆ. ಈಗ ಯೋಚನೆ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಏನು ಬರುತ್ತೋ ಅದನ್ನು ಎದುರಿಸಬೇಕು. ಅದೇ ಈಗ ಜನಗಳ ಮುಂದಿರುವ ಆಯ್ಕೆ.